ಶ್ರೀ ಭೈರೋಬ ಮಿಲ್ಕ್ ಡೈರಿ. ನಮ್ಮಲ್ಲಿ ಎಲ್ಲಾ ತರಹದ ಡೈರಿ ಉತ್ಪನ್ನಗಳು ಲಭ್ಯವಿವೆ. ಮದುವೆ ಹಾಗೂ ಇನ್ನಿತರೆ ಸಮಾರಂಭಗಳಿಗೆ ಆರ್ಡರ್ಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ತುಂಬಾ ರುಚಿಕರವಾದ ತಾಜಾ ಹಾಲು, ಮೊಸರು, ತುಪ್ಪ, ಪನ್ನೀರ್ ಸೇರಿದಂತೆ ಎಲ್ಲಾ ಪದಾರ್ಥಗಳು ಲಭ್ಯವಿವೆ. ಸ್ಥಳ: ಸುಖ್ ಶಾಂತಿ ನಗರ, ಆಶಾಪುರ್ road, Raichur. Mobile number 9035061741, 9353647408. Nandamuri Balakrishna ನಟಿಸಿದ ಬಹುನಿರೀಕ್ಷಿತ ಚಿತ್ರ ಡಾಕು ಮಹಾರಾಜ ತೆಲುಗು ಚಿತ್ರ ನಗರದ ಪೂರ್ಣಿಮಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದೆ. ನಂದಮೂರಿ ಅಭಿಮಾನಿಗಳು ಚಿತ್ರದ ಯಶಸ್ವಿಯಾಗಲೆಂದು ಹಾರೈಸಿದರು. ಚಿತ್ರಮಂದಿರದತ್ತ ನಂದಮೂರಿ ತಾರಕ ರತ್ನ ಕುಟುಂಬದ ಅಭಿಮಾನಿಗಳು ಧಾವಿಸಿದರು. ಚಿತ್ರಮಂದಿರದ ಉಸ್ತುವಾರಿಯಾದ ರಾಜಗೋಪಾಲ್ ಬಜಾಜ್ ಅವರನ್ನು ನಂದಮೂರಿ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಿದರು.
सेठ हमारे भाई डालना
జై బాలయ్య.
सेठ हमारे बड़ा भाई। बड़ा भाई।
విశ్వనాథ్ బాలకృష్ణ అంటే చాలా కష్టపడతాడు, అది తారీఫ్ చేయాల.
అట్లా హనుమంతన్నకి.
ఉన్నాయి అందరికీ అధ్యక్ష
కడా.
नहीं दिखता।
చాలా
అందరు.
పర్మిషన్ 6 గంటలకే వచ్చింది.
6 ಗಂಟೆ.
కంప్లీట్ అంతే.
ఏ తమ్మా ఇట్లా దాని రా, అందరూ మన ఫ్యాన్స్ ఇట్లా దాండి ఇట్లా కదా ఇట్లా.
అందరిని పోయండి.
ಈ ಸಂದರ್ಭದಲ್ಲಿ ಮಾತನಾಡಿದ ಅಭಿಮಾನಿಗಳು, ಬಾಲಯ್ಯ ಸಿನಿಮಾ ಅಂದರೆ ಅದು ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವ ಚಿತ್ರಗಳನ್ನು ಜನರಿಗೆ ನೀಡಿ ಜನಮಾನಸದಲ್ಲಿ ನಾಯಕರಾಗಿ ಕಂಗೊಳಿಸಿದ್ದಾರೆ. 50 ವರ್ಷಗಳಿಂದ ವಿಭಿನ್ನ ಅಭೂತಪೂರ್ವ ಸಿನಿಮಾಗಳನ್ನು ನೀಡಿ ಚಿತ್ರ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಇಂತಹ ಪೈಪೋಟಿ ನಡುವೆ ನವ ಯುವಕರನ್ನು ನಾಚಿಸುವಂತೆ ನಟನೆ ಮಾಡುತ್ತಿರುವ ಬಾಲಯ್ಯ ಅವರ ಚಿತ್ರಗಳು ಸಂಕ್ರಾಂತಿ ವೇಳೆ ಬಿಡುಗಡೆಯಾಗುವುದು ಸಂಪ್ರದಾಯ. ಅವುಗಳು ಯಶಸ್ವಿಯಾಗುವುದು ಅಷ್ಟೇ ಶತಸಿದ್ಧ. ಅದೇ ರೀತಿ ಈ ವರ್ಷ ಸಂಕ್ರಾಂತಿಗೆ ಬಿಡುಗಡೆಯಾಗಿರುವ ಡಾಕು ಮಹಾರಾಜ್ ಕೂಡ ಸೂಪರ್ ಡೂಪರ್ ಆಗುವುದರಲ್ಲಿ ಎರಡು ಮಾತಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇವರು ನಂದಮೂರಿ ಅಭಿಮಾನ ಬಳಗ ಬಾಲಕೃಷ್ಣ ಫ್ಯಾನ್ಸ್ ಅವರು 2020ಕ್ಕೆ ಅಖಂಡ ಸಿನಿಮಾ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಯಿತು. ಮತ್ತು 2023 ವೀರಸಿಂಹಾರೆಡ್ಡಿ, ಅದು ಸೂಪರ್ ಡೂಪರ್ ಹಿಟ್ ಆಯಿತು. ಆಮೇಲೆ 2024 Bhagavanth Kesari hat-trick hero Nandamuri Balakrishna hat-trick ಹೊಡೆದು ಹ್ಯಾಟ್ರಿಕ್ ಹೀರೋ ಅನ್ಸ್ಕೊಂಡ.
ಭಗವಂತ ಕೇಸರಿ.
ಈಗ 2025 ಸಂಕ್ರಾಂತಿಗೆ, ಸಂಕ್ರಾಂತಿ ಯಾವಾಗ ನಮ್ಮದೇ ನಂದಮೂರಿ ಅಭಿಮಾನಿಗಳ್ದೆ. ಸಂಕ್ರಾಂತಿ ಹಬ್ಬ ಬಂತಪ್ಪ ಅಂತಂತಂದರೆ ಫಸ್ಟು ಬಾಲಯ್ಯ ಸಿನಿಮಾ ನೋಡಿದ ಮ್ಯಾಗೆ ನಮ್ಮ ಸಂಕ್ರಾಂತಿ ಹಬ್ಬ ಶುರು. ಹಾಗಾಗಿ ನಮ್ಮ ಬಾಲಕೃಷ್ಣ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳು ತೆಗೆದು ಒಳ್ಳೆ ಜನರಿಗೆ ಒಳ್ಳೆ ಮೆಸೇಜ್ ಅಂತ ಸಿನಿಮಾ, ಅಭಿಮಾನಿಗಳಿಗೆ ಈ ರೀತಿ ಇರಬೇಕು, ಈ ರೀತಿ ನಡ್ಕೊಬೇಕು. ಈ ಒಂದು ಹೆಣ್ಮಕ್ಳಿಗಾಯಿತು, ಒಂದು ಸಣ್ಣ ಹುಡುಗರಾಯಿತು, ದೊಡ್ಡವ್ರಿಗಾಯಿತು, ಒಂದು ಒಳ್ಳೆ ಮೆಸೇಜ್ ಕೊಡೋ ನಮ್ಮ ಹೀರೋಗೆ ನಾವು ಶುಭಾಶಯಗಳು ತಿಳಿಸ್ಕೊಂತ ನಮ್ಮ ರಾಯಚೂರು ವತಿಯಿಂದ, ನಮ್ಮ ರಾಯಚೂರು ಡಿಸ್ಟಿಕ್ ವತಿಯಿಂದ ನಂದಮೂರಿ ಫ್ಯಾನ್ಸ್ ಅವರು ಧನ್ಯವಾದಗಳು ಕೇಳಕತ್ತೀವಿ.
ನೀವು ಬರ್ರಿ.
ವಿಶ್ವವಿಖ್ಯಾತ ನಟ ಸಾರ್ವಭೌಮ ನಂದಮೂರಿ ತಾರಕ ರಾಮರಾವರ ಪ್ರೀತಿಯ ಅಚ್ಚುಮೆಚ್ಚಿನ ಮಗನಾಗಿರ್ತಕ್ಕಂಥ ನಂದಮೂರಿ ಬಾಲಕೃಷ್ಣ ಸುಮಾರು ಸಿನಿಮಾ ಚಿತ್ರರಂಗದಲ್ಲಿ ಸುಮಾರು ಸುದೀರ್ಘವಾದಂಥ 50 ವರ್ಷಗಳ ಸುದೀರ್ಘವಾದಂಥ ಜರ್ನಿಯಲ್ಲಿ 50 ವರ್ಷಗಳು ಈ ಜನ್ರೇಷನ್ನಲ್ಲೇ 50 ವರ್ಷಗಳಿಂದ ಸಿನಿಮಾ ತೆಗೆದಂಥ ಯಾರೂ ನಟನರಿಲ್ಲ. ಆದರೂ ಈಗಿನ ಯುವಕರ ಜೊತೆಗೆ ಕಾಂಪಿಟೇಷನಿಂದ ಸಿನಿಮಾ ಮಾಡ್ತಾ ಬಾಲಕೃಷ್ಣ ಅವರು ಬಂದಿದ್ದಾರೆ. ಎವ್ರಿ ಇಯರ್ ಪ್ರತಿ ವರ್ಷ ಸಂಕ್ರಾಂತಿ ಬಾಲಕೃಷ್ಣ ಸಿನಿಮಾ ಬಂದದಂದರೆ ಅದು ಯಾವುದೇ ಒಂದು ವಿಶೇಷವಾದಂಥ ಸ್ಥಾನಮಾನ ಬಾಲಕೃಷ್ಣಗೆ ಐತೆ. ಆವಾಗಿನಿಂದ ಇವತ್ತಿನವರೆಗೂ ಐತೆ. 2020ನಿಂದ, 2000ದಿಂದ ಸಮರಸಿಂಹಾರೆಡ್ಡಿ, ನರಸಿಂಹನಾಯ್ಡು, ಅದಾದ ನಂತರ ಲಕ್ಷ್ಮೀ ನರಸಿಂಹ, ಅದಾದ ನಂತರ ಮತ್ತೆ ಹಲವಾರು ಸಿನಿಮಾಗಳು ಹೇಳ್ತಾ ಹೋದರೆ ದೊಡ್ಡ ಲಿಸ್ಟ್ ಐತೆ. ಅದೇ ರೀತಿಯಾಗಿ ಈ ಜನ್ರೇಷನ್ ಕೂಡ ಸಣ್ಣ ಹುಡುಗರ ಥರ ಎನರ್ಜೆಟಿಕ್ ಆಗಿ ಯಾರಾದರೂ ಒಬ್ಬರು ಇದ್ದಾರೆ ಅಂದರೆ ಅದು ನಂದಮೂರಿ ಬಾಲಕೃಷ್ಣ ಅವರು ಬಿಟ್ಟರೆ ಮತ್ತೆ ಯಾವ ಹೀರೋ ಇಲ್ಲ ಅಂತ ನನ್ನ ಅನಿಸಿಕೆ. ಮತ್ತು 2025ನಲ್ಲಿ ಸಂಕ್ರಾಂತಿಗೆ ಬಂದಿರತಕ್ಕಂಥ ಪ್ರಪ್ರಥಮ ಬಾಲಕೃಷ್ಣ ನಂದಮೂರಿ ಅವರ ಕುಟುಂಬದಿಂದ ಬಂದಿರತಕ್ಕಂಥ ಡಾಕು ಮಹಾರಾಜ್ ಸೂಪರ್ ಡೂಪರ್ ಹಿಟ್ಟಾಗಿ ಎಲ್ಲ ಚಿತ್ರ ದಾಖಲೆಗಳನ್ನು ಮುರಿಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ನನ್ನ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.
ನಂದಮೂರಿ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಭೀಮಣ್ಣ ಮಂಚಾಲ, ಸಾಯಿ ಸೇವಾ ಸಂಸ್ಥೆಯ ಅಧ್ಯಕ್ಷ ವಿಶ್ವನಾಥ್ ಕಾಶಿ, ಆರ್ ಹನುಮಂತು, ಆರ್ ಸಣ್ಣ ಹನುಮಂತು, ಆರ್ ಆಂಜನೇಯ, ಎನ್ಟಿಆರ್ ಸಂಘದ ಅಧ್ಯಕ್ಷರಾದ ಮೌಲಾಲಿ ಸಮರಕೃಷ್ಣ ಮಂಚಾಲ, ವನಪ್ಪ, ಅನಿಲ್ ಭಂಡಾರಿ, ನಾಗರಾಜ್ ಎನ್ಟಿಆರ್ ಅರುಣ ಹಾಗೂ ಎಲ್ಲಾ ನಂದಮೂರಿ ಅಭಿಮಾನಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು.